ಪಾಂಡವರು ರಾಜಸೂಯ ಯಾಗವನ್ನು ನಡೆಸಲು ನಿರ್ಧರಿಸಿದರು. ಆದರೆ ಅದನ್ನು ನೆರವೇರಿಸಲು ಭೂಮಂಡಲದ ಎಲ್ಲಾ ರಾಜರನ್ನು ಗೆಲ್ಲಬೇಕು. ಆದರೆ ಮಗಧದ ಮಹಾರಾಜ ಜರಾಸಂಧನು ಕ್ರೂರ ಶಕ್ತಿಶಾಲಿ ರಾಜನಾಗಿದ್ದನು. ಅವನು 86 ಜನ ರಾಜಕುಮಾರರನ್ನು ಬಂಧಿಸಿ ಶಿವನಿಗೆ ಬಲಿ ನೀಡಲು ತಯಾರಾಗಿದ್ದನು. ಜರಾಸಂಧನನ್ನು ಸೋಲಿಸಲು ಶ್ರೀಕೃಷ್ಣನು ಯೋಚನೆ ಮಾಡಿದರು. ಭೀಮ ಮತ್ತು Arjuna ರನ್ನು ಜೊತೆಯಲ್ಲಿ ತೆಗೆದುಕೊಂಡು ಮಗಧಕ್ಕೆ ಹೊರಟರು. ಮೂವರು ಬ್ರಾಹ್ಮಣ ವೇಷದಲ್ಲಿ ರಾಜಧಾನಿ ಗಿರಿವ್ರಜಿಗೆ ಬಂದು ಜರಾಸಂಧನನ್ನು ಭೇಟಿಯಾದರು. ಅವರು ತಮ್ಮ ಸತ್ಯವನ್ನೆಲ್ಲ ವಿವರಿಸಿದಾಗ ಜರಾಸಂಧನು ಭೀಮನನ್ನು ಯುದ್ಧಕ್ಕೆ ಆಹ್ವಾನಿಸಿದನು. ಯುದ್ಧ 13 ದಿನಗಳವರೆಗೆ ನಡೆಯಿತು. ಇಬ್ಬರು ಸಮಾನ ಶಕ್ತಿಶಾಲಿಗಳಾಗಿದ್ದರಿಂದ ಫಲಿತಾಂಶ ಒಬ್ಬರಿಗೂ ತಕ್ಷಣ ದೊರಕಲಿಲ್ಲ. ಕೊನೆಯಗೆ ಶ್ರೀಕೃಷ್ಣನು ಭೀಮನಿಗೆ ಒಂದು ಸೂಕ್ಷ್ಮ ಗುಟ್ಟು ಹೇಳಿದರು. ಜರಾಸಂಧನ ಜನನವೇ ವಿಚಿತ್ರವಾಗಿತ್ತು. ಅವನ ಶರೀರವನ್ನು ಎರಡು ತುಂಡುಗಳಾಗಿ ಜರಾ ಎಂಬ ರಾಕ್ಷಸಿ ಸೇರಿಸಿದ್ದಳು. ಭೀಮನು ಈ ಗುಟ್ಟನ್ನು ಬಳಸಿಕೊಂಡು ಜರಾಸಂಧನನ್ನು ಎರಡು ಭಾಗಗಳಾಗಿ ಸಿಲಿಯಾಕಿದನು ಮತ್ತು ಅವನನ್ನು ಹತ್ಯೆ ಮಾಡಿದನು. ಈ ವಿಜಯದೊಂದಿಗೆ ರಾಜಕುಮಾರರನ್ನು ಮುಕ್ತಗೊಳಿಸಲಾಯಿತು ಮತ್ತು ಪಾಂಡವರು ರಾಜಸೂಯ ಯಾಗವನ್ನು ಯಶಸ್ವಿಯಾಗಿ ನೆರವೇರಿಸಿದರು.